KSRP ತುಕಡಿಗಳ ಬಗ್ಗೆ ನಾವು ಮಾತಾಡಬೇಕು. ಯಾಕಂದರೆ ಏನಾದರೂ ತೊಂದರೆಗಳಾಯಿತು ಅಂತಂದ್ರೆ ಅಲ್ಲಿ ಬೀಡು ಬಿಟ್ಟು ಬಿಡ್ತಾರೆ. ಅವ್ರ ಮನೆಗೆ ಬಂದಾಗಲೇ ಗ್ಯಾರಂಟಿ ಅಂತ ಒಂದು ಸ್ಥಿತಿ. ಎಂಥ ಅದ್ಭುತವಾದಂಥ ಕಾರ್ಯನಿರ್ವಹಿಸ್ತಾ ಇದೆ ಈ ಟೀಮ್, ಬನ್ನಿ ನೋಡೋಣ.
ಪರಿಸ್ಥಿತಿ ಎಷ್ಟೇ ಹದಗೆಟ್ಟಿರಲಿ, ಸಂದರ್ಭ ಅದೆಷ್ಟೇ ಪ್ರತಿಕೂಲವಾಗಿರಲಿ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗಿರಲಿ, ಪ್ರವಾಹವೇ ಉಕ್ಕಿರಲಿ, ಚುನಾವಣೆಯ ಕಾವೇ ಏರಿರಲಿ, ಎಲ್ಲ ಆಪತ್ತುಗಳಿಂದ ಕರ್ನಾಟಕವನ್ನ ಕಾಪಾಡಲು ಅದೊಂದು ಪಡೆ ಸದಾ ಸಿದ್ಧವಾಗಿರುತ್ತೆ. ಪ್ರಾಣ ಪಣಕ್ಕಿಟ್ಟು ಹೋರಾಡಲು 24x7 ತಯಾರಿರುತ್ತೆ. ಆ ಪಡೆಯ ಹೆಸರೇ ಕರ್ನಾಟಕ ರಾಜ್ಯ ಮೀಸಲು ಪಡೆ, ಅರ್ಥಾತ್ KSRP. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಈ ಶಾಂತಿಯುತ ಚುನಾವಣೆಯ ಹಿಂದಿರೋದು KSRP. ಚುನಾವಣೆ ವೇಳೆ KSRP ಸಿಬ್ಬಂದಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ತೀವ್ರ ಕಟ್ಟೆಚ್ಚರ ವಹಿಸಿದ್ರು. ಶಸ್ತ್ರಸಜ್ಜಿತರಾಗಿ ಎಲ್ಲೆಡೆ ಹದ್ದಿನ ಕಣ್ಣಿಟ್ಟಿದ್ರು.
ಸುಮಾರು ಅಹಿತಕರ ಘಟನೆ ಅವರು ಅವಾಯ್ಡ್ ಮಾಡಿದ್ದಾರೆ ಅವರು. ಮತ್ತು ಕೆಲವು ನಕ್ಸಲ್ ಪ್ರದೇಶದಲ್ಲಿ ಅವರು ಕೂಡ ಒಳ್ಳೆ ಕೆಲಸ ಮಾಡಿ ಯಾವುದೂ ಜೀವಕ್ಕೆ ಹಾನಿ ಆಗದಂತೆ ನೋಡಿಕೊಂಡು ಭಾಳ ಒಂದು ಪೀಸ್ಫುಲ್ ವಾತಾವರಣದಲ್ಲಿ ಎಲೆಕ್ಷನ್ಸ್ ಅವರು ಕಂಡಕ್ಟ್ ಮಾಡಿದರು.
ಕರ್ನಾಟಕ ಅಷ್ಟೇ ಅಲ್ಲ, ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಮೇಘಾಲಯದ ವಿಧಾನಸಭಾ ಚುನಾವಣೆಗಳಲ್ಲೂ KSRP ಸೇವೆ ಸಲ್ಲಿಸಿದೆ. KSRP ಸಿಬ್ಬಂದಿ ಮನೆ ಮತ್ತು ಕುಟುಂಬ ಸದಸ್ಯರನ್ನ ತೊರೆದು ತಿಂಗಳುಗಟ್ಟಲೆ ಹೊರ ರಾಜ್ಯಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. KSRPಯಲ್ಲಿ ಒಟ್ಟು 13,500 ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇದ್ದಾರೆ. ನಾಡಿಗೆ ಅಪಾಯ ಎದುರಾದಾಗ ಜೀವದ ಹಂಗು ತೊರೆದು ಅಖಾಡಕ್ಕೆ ಇಳಿಯುವ KSRP ಪಡೆಗೆ TV9 salute.
ಇಂತಹ ಹೆಮ್ಮೆಯ KSRP ಟೀಮನ್ನ ಸನ್ಮಾನಿಸೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ. DG IGP karnatakapolice ಮಹಾನಿರ್ದೇಶಕರಾಗಿರುವಂತಹ ಶ್ರೀಯುತ ಅಲೋಕ್ ಮೋಹನ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ TV9 sales senior vice president Shri Nobel Jayakar ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ TV9 salute ಗೌರವ ಸ್ವೀಕರಿಸೋದಕ್ಕೆ 12ನೇ ಬೆಟಾಲಿಯನ್ RSI Sanjeev Gattaraki, 10ನೇ battalion ARSI ZT ಜಾರಿ, ಹಾಗೆ 8ನೇ ಬೆಟಾಲಿಯನ್ RHC ST Hemanna ಅವರು, 11ನೇ ಬೆಟಾಲಿಯನ್ RPC Yallappa Halagali, 5ನೇ ಬೆಟಾಲಿಯನ್ ಫಲವು ಜಮಾದಾರ್ ಎಂ ಪುಟ್ಟರಾಜು ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನೀವು ಆಲ್ರೆಡಿ ತೋರಿಸಿದ್ದೀರಾ ಎಲ್ಲ ವಿಡಿಯೋನಲ್ಲಿ. KSRP is the backbone for the police department and ನಮಗೆ ತುಂಬ ಹೆಮ್ಮೆ ಇದೆ. They are doing the great work. All the best.
Thank you very much.